ಏನಂದ್ರೆ ಇದೆ
ಕೇಳ್ದಂಗೆ ಡಿಲೀಟ್ ಮಾಡೋದು ಯಾಕೆಂತ ಕೇಳ್ತೀನಿ. ಕೇಳ್ಬಿಟ್ಟು ಅದನ್ನ ವಾಪಸ್ ಹಾಕ್ಸ್ಕೊಂತೀನಿ. ಡಿಲೀಟ್ ಆಗಿರೋದು ವಾಪಸ್ ಹಾಕ್ಸ್ಕೊಂತೀನಿ.
ಆಗ ರಸ್ತೆ ಮಾಡ್ಕೊಳ್ಳೋದಕ್ಕೆ ಅಂತ ಅದಿದ್ರೆ ದಯವಿಟ್ಟು ಆ ಸರ್ವೆ ನಂಬರು ಮತ್ತೆ ಎಲ್ಲಿಂದ ಎಲ್ಲಿ ಅಂತ ಬರ್ಸಿ. ನಮ್ಮ ಈ ಜಮೀನಿಂದ ಈ ಜಮೀನ್ ತನಕ ರಸ್ತೆ ಕಾಮಗಾರಿ ಅಂತ ಬರ್ಸಿ, ನಮ್ಮ ಹೊಲ ನಮ್ಮ ದಾರಿ ಅಂತ ಅದನ್ನು ಮಾಡಿಸ್ಕೊಡ್ತೀವಿ. ಆಮೇಲೆ ನಿಮ್ಮ ಜಮೀನುಗಳ ಹತ್ರ ತಡೆಗೋಡೆಗಳ ನಿರ್ಮಾಣ ಏನಾನ ಇದ್ರೆ, ಕಾಲುವೆಗಳ ಅಭಿವೃದ್ಧಿ ಏನಾನ ಇದ್ರೆ ಅಂತ ಅದನ್ನು ಬರ್ಸಿ.
ಸಂಗಮದ ಸರ್ವೆ ನಂಬರ್ ಇದಕ್ಕೆ ಬರಲ್ಲ.
ಇಡಗೂರು ಸೇರಲ್ಲ, ಬಟ್ ನಿಮ್ ಹೊಲ ಅಲ್ಲಿದೆಯಾ ಸರ್ವೆ ನಂಬರ್ ಅಲ್ಲಿ ಸೇರಿಸಿ ಅಲ್ಲ ಆಲ್ಗನಲ್ಲಿ.
ದಾರಿನೇ ಇಲ್ಲ ಅಲ್ಲಿ, ದಾರಿನೇ ಇಲ್ಲ ಅಲ್ಲಿ.
ನೀವೆಲ್ಲ ಹತ್ತತ್ತು ಅಡಿ ಐದೈದು ಅಡಿ ಬಿಟ್ಕೊಡ್ತೀವಿ ಅಂದ್ರೆ ನೀವೇ ಮಾಡ್ಕೋಬಹುದು ರಸ್ತೆ ಅಲ್ಲಿ.
ಅవి ಕೂಡ ಇದು ಸೇರ್ಲಿಕ್ಕೆ ಅನುಮತಿ ಸೇರಿಸಲ್ಲ.
ಈ ಕಾಪಿಯಲ್ಲಿ ಎಂಟ್ರಿ ಆಗಿಲ್ಲ. ಈ ಸರ್ಕಾರದಿಂದ ನಿವೇಶನ ರೈತರಿಗೆ ನಿವೇಶನ ನೀಡಿರುವುದು ಅಂತ ಬರಿಬೇಕಾಗಿತ್ತು. ಬಟ್ ಬರೀ ಎ ಸಿ ಬಿ ಅಂದ್ರೆ ಎ ಸಿ ಸಿ ಬಿ ಅಂದ್ರೆ ಎ ಸಿ ಚಿಕ್ಕಬಳ್ಳಾಪುರ ಅಕ್ವರಿ ಮಾಡ್ಕೊಂಡಿದ್ದಾರೆ ಅಂತ ಇದೆ. ಅದನ್ನ ಚೇಂಜಸ್ ಮಾಡಕ್ಕೆ ಮೊನ್ನೆ ಮೀಟಿಂಗ್ ಅಲ್ಲಿ ಎಲ್ಲ ಮಾಡಿಸಿ ತಹಶೀಲ್ದಾರ್ ಸಾಹೇಬ್ರು ಕರೆಸಿ ನಮ್ಮ ಕಮಿಟಿ ಅವರೆಲ್ಲ ಪ್ರೋಸೆಸ್ ಮಾಡಿದ್ದಾರೆ. ಅದು ಚೇಂಜ್ ಆಗಿದ ತಕ್ಷಣ ನಿಮ್ಗೆಲ್ಲ ಹಕ್ಕುಪತ್ರಗಳ ಮೇಲೆ ಈ ಸೊತ್ತು ಕೊಡೋದಕ್ಕೆ ಪ್ರೋಸೆಸ್ ಆಗುತ್ತೆ. ಬಟ್ ಪರ್ಟಿಕ್ಯುಲರ್ಲಿ ಈ ವಾರ್ಡಲ್ಲಿ ನಮ್ಮ ಸಮಸ್ಯೆ ಅದಿದೆ, ಅದೊಂದು ಸಾಲ್ವ್ ಮಾಡ್ತೀವಿ. ಅದೇ ರೀತಿ ನಿಮ್ಮ ಖಾತೆಗಳು, ಪೌತಿ ಖಾತೆಗಳು ಏನಾನ ಇದ್ರೆ, ನಿಮ್ ಹಳೆಯವ್ರ ಹೆಸರು ಇದ್ರೆ ಚೇಂಜ್ ಮಾಡ್ಕೊಳ್ಳಿದ್ದೀರಾ, ನಮ್ಮ ಇವ್ರು ಬಿಲ್ ಕಲೆಕ್ಟರ್ ಇರ್ತಾರೆ. ಇವಾಗ ಚಿಕ್ಕಣ್ಣ ಅವ್ರಿಗೂ ಒಪ್ಸ್ತಾ ಇದ್ದೀವಿ. ಕರ್ಸ್ಕೊಂಡು ಮಾಡಿಸ್ಕೊಂಡು ಕಂದಾಯಗಳು ಕ್ಲಿಯರ್ ಮಾಡ್ಕೊಂಡು ಪಕ್ಕ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದ್ರೆ ಹಕ್ಕುಪತ್ರಗಳು ಪರ್ಫೆಕ್ಟ್ ಆಗಿಲ್ಲ, ನಮ್ಮಲ್ಲಿ ಬುಕ್ಕಲ್ಲಿ ಇಲ್ಲ. ನೀವು ಕರ್ಕೊಂಡು ನೀವು ಸ್ಪಾಟಲ್ಲಿ ನಾವು ವಾಸ ಇದ್ದೀವಿ ಅಂತ ಕ್ಲಿಯರ್ ಮಾಡಿಸ್ಕೊಬಿಡಿ. ಇದು ಪಾಣಿ ಕಾಪಿಯಲ್ಲಿ ಚೇಂಜ್ ಆಗಿದ ತಕ್ಷಣ ನಾವು ಈ ಸೊತ್ತನ್ನು ಪ್ರೋಸೆಸ್ ಮಾಡ್ಕೊಡ್ತೀವಿ. ಅದು
ಪ್ರಮುಖ ನಗರದಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಪತ್ರಗಳ ಮಾತ್ರ.
ಆಗ್ಲಿ, ನೀವೇ ಎತ್ಕೊಂಡು
ಏನಕ್ಕೆ ಸರ್?
ಎಪ್ಪತ್ತು ಸಾವಿರ.
ವಾರ್ಡ್ ಸಭೆ ಒಂದು
ಏನಂದ್ರೆ ಇದೆ.
ಕೇಳ್ದಂಗೆ ಡಿಲೀಟ್ ಮಾಡೋದು ಯಾಕೆಂತ ಕೇಳ್ತೀನಿ. ಕೇಳ್ಬಿಟ್ಟು ಅದನ್ನ ವಾಪಸ್ ಹಾಕ್ಸ್ಕೊಂತೀನಿ. ಡಿಲೀಟ್ ಆಗಿರೋದು ವಾಪಸ್ ಹಾಕ್ಸ್ಕೊಂತೀನಿ.
ಆಗ್ಲಿ, ನೀವೇ ಎತ್ಕೊಂಡು
ಏನಕ್ಕೆ ಸರ್?
ಎಪ್ಪತ್ತು ಸಾವಿರ.
ವಾರ್ಡ್ ಸಭೆ ಒಂದು.